ಒಂದು ವೇ ಸಿಗ್ತಾ ಇದೆ ನಮಗೆ. ಇದನ್ನ ಪಾಸಿಟಿವ್ ಆಗಿ ತಗೊಂಡು ಚೆನ್ನಾಗಿ ಸ್ಟಡಿ. ಅವುಗಳು ನಿನ್ನ ಮುಂದೆ ಕುಗ್ಗಲಾರಂಭಿಸುತ್ತವೆ ಅಂತಕ್ಕಂಥ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀವಿ. ಬನ್ನಿ ಇವತ್ತಿನ ಈ ಸೆಷನ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ಸೆಷನ್ನಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ಒಂದು ಅಪ್ಡೇಟ್ ಬಂದಿದೆ. ನಾವು ಹಿಂದಿನ ಎರಡು ಕ್ಲಾಸಸ್ನ, ಎರಡು ಸೆಷನ್ಸ್ನ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಮಾಡಿದ್ವಿ. ಸೊ ಅಲ್ಲಿ ಅಪ್ಡೇಟ್ ಕೊಡ್ತೀವಿ ಅಂತ ಸಮೇತ ಹೇಳಿದ್ವಿ. ಅದರ ಪ್ರಕಾರ ಇವತ್ತು ನಾವು ಒಂದು ಅಪ್ಡೇಟ್ ಬಂದಿದೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಯಾರೆಲ್ಲ ಅಭ್ಯರ್ಥಿಗಳು ಹೊಸ ನೋಟಿಫಿಕೇಷನ್ಗೋಸ್ಕರ ವೇಟ್ ಮಾಡ್ತಿದ್ದಾರೋ ಅವ್ರಿಗೆಲ್ಲರಿಗೂ ಒಂದು ಸಂತಸದ ಸುದ್ದಿ ಅಂತಲೇ ಹೇಳ್ಬೋದು, ಒಂದು ಗ್ರೀನ್ ಸಿಗ್ನಲ್ ಅಂತಲೇ ಹೇಳ್ಬೋದು. ಸೊ ಹೊಸ ನೋಟಿಫಿಕೇಷನ್ಸ್ ಆದಷ್ಟು ಬೇಗ ಇದರಿಂದ ಆಗಲಿದೆ. ಹಾಗಾದರೆ ಈ ಸೆಷನ್ನಲ್ಲಿ ನಾವು ಕ್ಲೀನಾಗಿ ಡೀಟೇಲಾಗಿ ಬಂದಿರತಕ್ಕಂಥ ಅಪ್ಡೇಟ್ನ ಚರ್ಚೆ ಮಾಡೋಣ ಇನ್ ಡೀಟೇಲ್ ಆಗಿ. ಸೊ ಹಾಗಾದರೆ ಬನ್ನಿ ಗೆಳೆಯರೆ, ಸ್ಟಾರ್ಟ್ ಮಾಡೋಣ ಇವತ್ತಿನ ಈ ಸೆಷನ್.
ನಮ್ಮ ವಿಡಿಯೋಸ್ನ ನಿರಂತರವಾಗಿ ವೀಕ್ಷಿಸಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಗಂಟೆನ ಕ್ಲಿಕ್ ಮಾಡಿ.
ಸೊ ನಿಮಗೆ ನಾವು ಕೊಡ್ತಾ ಇರ್ತಕ್ಕಂಥ ಮಾಹಿತಿ ಎಫೆಕ್ಟಿವ್ ಆಗಿದೆ ಅಂತ ಅನಿಸಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇದರಿಂದ ನಮಗೆ ಮೋಟಿವೇಶನ್ ಸಿಗುತ್ತೆ ಅಪ್ಕಮಿಂಗ್ ಡೇಸ್ನಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ನ ನಿಮ್ಮ ಮುಂದೆ ತರಲಿಕ್ಕೆ ನಮಗೆ ಅನುಕೂಲಕರವಾಗುತ್ತೆ. ಹಾಗಾದರೆ ಬನ್ನಿ ಗೆಳೆಯರೇ, ಸ್ಟಾರ್ಟ್ ಮಾಡೋಣ ಇವತ್ತಿನ ಈ ಸೆಷನ್. ಸೊ ನೋಡಿ ಇಲ್ಲಿ ನಾವು ಆ್ಯಸ್ ಯೂಶುವಲ್ ಪ್ರತಿ ಸರಿನೂ ಸೆಷನ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ಕೊಟೇಶನ್ ಅಂತೂ ಡಿಸ್ಕಸ್ ಮಾಡೇ ಮಾಡಿದ್ದೀವಿ. ಹಾಗಾದರೆ ಇವತ್ತು ಸಮೇತ ಸೇಮ್ ಕೊಟೇಶನ್ನ ಅಂದರೆ ಕೊಟೇಶನಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹಾಗಾದರೆ ನೋಡಿ, ಕೊಟೇಶನ್ ಏನಂತ ಹೇಳಿದ್ರೆ ನೋಡಿ, ನೋವುಗಳು ಸಹಜವಾಗಿ ಬರುತ್ತೆ, ಹಾಗಂತ ಕುಗ್ಗದಿರು, ನೋವುಗಳೆಲ್ಲವನ್ನು ಒಮ್ಮೆ ಕುಗ್ಗಿಸಿ ನೋಡು, ನೋವುಗಳು ನಿನ್ನ ಮುಂದೆ ಕುಗ್ಗಲಾರಂಭಿಸುತ್ತವೆ ಅಂತಕ್ಕಂಥದ್ದು. ನೋಡಿ, ಮನುಷ್ಯನ್ಗೆ, ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ರೀತಿಯಾದಂತಹ ಸಮಸ್ಯೆಗಳು ಇದ್ದೇ ಇರುತ್ತೆ, ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ, ನೋವುಗಳು ಇದ್ದೇ ಇರುತ್ತೆ, ದುಃಖ ಇದ್ದೇ ಇರುತ್ತೆ. ಬಟ್ ಹಾಗಂತ ಹೇಳಿಬಿಟ್ಟು ನನಗೆ ಪ್ರಾಬ್ಲಮ್ಸ್ ಇದೆ ಅಂತ ನೊಂದ್ಕೊಂಡು ಕೂತ್ಕೊಂಡ್ರೆ ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗಲ್ಲ ಗೆಳೆಯರೆ. ಆ ಪ್ರಾಬ್ಲಮ್ನ ಹಿಡ್ಕೊಂಡು ಅದಕ್ಕೆ ಒಂದು ಸೊಲ್ಯೂಷನ್ ಏನು ಅಂತ ಹುಡುಕಿ ನಿಮಗೆ ಹಲವಾರು ರೀತಿಯಾದಂಥ ಮಲ್ಟಿಪಲ್ ಸೊಲ್ಯೂಷನ್ಸ್ ಸಿಗುತ್ತೆ. ಆ ಸೊಲ್ಯೂಷನ್ಗಳಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಸೊಲ್ಯೂಷನ್ ನಿಮ್ಮ ಕಣ್ಣು ಮುಂದೆ ಬಂದೇ ಬರುತ್ತೆ. ಸೊ ಅದನ್ನು ನೀವು ಇಂಪ್ಲಿಮೆಂಟ್ ಮಾಡಿಕೊಂಡ್ರೆ ನಿಮ್ಮ ಪ್ರಾಬ್ಲಮ್ ಮಾಯ ಆಗುತ್ತೆ. ಸೊ ಪ್ರಾಬ್ಲಮ್ನ ಬಂದಿದೆ ಅಂತ ಅಂದಿದ ತಕ್ಷಣವೇ ಹೆದರ್ಕೊಂಡ್ರೆ ಆ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ. ಸೊ ಅದಕ್ಕೆ ಆ ಪ್ರಾಬ್ಲಮ್ ಮುಂದೆ ಸೊ ನಾವು ತುಂಬ ದೊಡ್ಡವರು, ಅರ್ಥ ಆಯ್ತಾ? ಆ ಪ್ರಾಬ್ಲಮ್ಮು ಏನೂ ಇಲ್ಲ, ಆ ಪ್ರಾಬ್ಲಮ್ ಒಂದು ಸಣ್ಣದಷ್ಟೇ. ಆ ರೀತಿ ನೋಡಿದೀರಾ ಅಂದರೆ ಖಂಡಿತ ನಿಮಗೆ ಅದಕ್ಕೆ ಸೊಲ್ಯೂಷನ್ ಸಿಗುತ್ತೆ. ಸೊ ಅದನ್ನು ಸಾಲ್ವ್ ಮಾಡ್ಕೊಳ್ಳೋಕ್ಕೂ ಒಂದು ಸೊ ನಿಮಗೆ ಎನರ್ಜಿ ಬರುತ್ತೆ. ಅದು ನಿಮ್ಮ ಮುಂದೆ ತುಂಬ ಚಿಕ್ಕದಾಗಿ ಕಾಣುತ್ತೆ. ಸೊ ಈ ರೀತಿ ಜೀವನದಲ್ಲಿ ಏನೇ ಸಮಸ್ಯೆಗಳು ಬಂದ್ರೂ ಎದುರಿಸ್ಬೇಕು. ಸೊ ಆಗಲೇ ಒಬ್ಬ ಸೊ ಲೀಡರ್ಶಿಪ್ ಕ್ವಾಲಿಟೀಸ್ ಬೆಳೆಯಲಿಕ್ಕೆ ಸಾಧ್ಯ ಆಗುತ್ತೆ, ಒಂದು ಸುಗಮವಾದಂತಹ ಜೀವನವನ್ನು ನಡೆಸಲಿಕ್ಕೂ ಸಾಧ್ಯವಾಗುತ್ತೆ. ಇವೆಲ್ಲ ಸೊ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಇದು ನಿಮಗೆ ಯಾರು ಅಷ್ಟೊಂದು ಹೇಳ್ಕೊಳಲ್ಲ, ಬಟ್ ಆ್ಯಕ್ಚುಲಿ ಇದು ಅವಶ್ಯಕತೆ ಇದೆ ಲೈಫಲ್ಲಿ. ಪ್ರತಿಯೊಂದು ದಿನಾನೂ ಒಂದೊಂದು ಕೊಟೇಶನ್ನ ನೀವು ನಿಜವಾಗ್ಲೂ ಅಳವಡಿಸ್ಕೊಳ್ಳೋದೇ ಆದರೆ ನಿಮ್ಮ ಜೀವನ ತುಂಬಾನೇ ಅದ್ಭುತವಾಗಿ ಮಾರ್ಪಾಡಾಗಿರುತ್ತೆ ಮುಂದಿನ ದಿನಗಳಲ್ಲಿ. ಇವು ತುಂಬಾನೇ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇದನ್ನ ಲೈಟಾಗಿ ತಗೋಬೇಡಿ, ಇವನ್ನ ನಿಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಳಿ. ಸೊ ಸುಮ್ಮನೆ ನೋಡ್ಬಿಟ್ಟು ಏನೋ ಹೇಳ್ತಾ ಇದಾರೆ ಬಿಡು ಅಂತ ಸೊ ಮಾಡೋದು ಬೇಡ. ನಾವು ನಿಮಗೆ ಇದನ್ನ ಒತ್ತಿ ಒತ್ತಿ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ ಇದರಲ್ಲಿ ಸಮಥಿಂಗ್ ಬಿಗ್ ಇದೆ. ಅದು ಅಪ್ಕಮಿಂಗ್ ಡೇಸ್ನಲ್ಲಿ ನಿಮಗೇನೋ ಗೊತ್ತಾಗುತ್ತೆ, ಅರ್ಥ ಆಯ್ತಾ? ಇದು ತುಂಬ ಇಂಪಾರ್ಟೆಂಟು. ಪ್ರತಿಯೊಬ್ಬ ಸ್ಟೂಡೆಂಟ್ ಅಲ್ಲ, ಪ್ರತಿಯೊಬ್ಬರಿಗೂ ಇದು ಅಪ್ಲಿಕೇಬಲ್ ಆಗುತ್ತೆ. ಇದನ್ನು ಅಳವಡಿಸ್ಕೋಬೇಕು, ಇವನ್ ನಿಮಗೆ, ನಮಗೆ, ಪ್ರತಿಯೊಬ್ಬರಿಗೂ, ಅರ್ಥ ಆಯ್ತಾ? ಹಾಗಾದ್ರೆ ನೆಕ್ಸ್ಟ್ ನೋಡಿ, ಏನಪ್ಪಾ ಅಂತ ಹೇಳಿದ್ರೆ, ಸೊ ನಮ್ಮದು ಒಂದು ಸೆಕೆಂಡ್ ಇರಿ. ಸೊ ನಮ್ಮದು ಹೊಸ ಚಾನಲ್ ಓಪನ್ ಆಗಿದೆ, ಸೊ ಜಾಬ್ ಕಾರ್ಟ್ ಅಂತ. ಸೊ ಅದರಲ್ಲಿ ನಾವು ಅಪ್ಕಮಿಂಗ್ ಡೇಸ್ನಲ್ಲಿ ಸೊ ಇಂಟರ್ವ್ಯೂನ ಯಾವ ರೀತಿ ಅಟೆಂಡ್ ಮಾಡೋದು, ಸಾಫ್ಟ್ ಸ್ಕಿಲ್ಸ್ ಬಗ್ಗೆ ನಿಮಗೆ ಸಿಗ್ತಾ ಇರುತ್ತೆ ಮಾಹಿತಿ, ರೆಸ್ಯೂಮ್ನ ಯಾವ ರೀತಿ ರೆಡಿ ಮಾಡೋದು, ಸೊ ಯಾವ ರೀತಿ ಪ್ರಿಪ್ರೇಷನ್ನ ನಡೆಸಬೇಕು, ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ ಏನು, ಸೊ ಆ ಕ್ವಾಲಿಫಿಕೇಷನ್ಗೆ ತಕ್ಕಂತೆ ಯಾವ ಯಾವ ಪೋಸ್ಟ್ಗಳಿಗೆ ಅಪ್ಲಿಕೇಬಲ್ ಇದ್ದೀರಾ ನೀವು, ಸೊ ವೇಕೆನ್ಸೀಸ್ ಎಲ್ಲೆಲ್ಲಿರುತ್ತೆ, ಸೊ ಎಂಟೈರ್ ಇಂಡಿಯಾದಲ್ಲಿ ಎಲ್ಲೆಲ್ಲಿ ನಿಮಗೆ ವೇಕೆನ್ಸೀಸ್ ಇರುತ್ತಾ, ಹೈದರಾಬಾದಲ್ಲಿರುತ್ತಾ, ಚೆನ್ನೈನಲ್ಲಿರುತ್ತಾ, ಬ್ಯಾಂಗ್ಳೂರಲ್ಲಿರುತ್ತಾ, ಸೊ ಪ್ರತಿ ಪುಣೆನಲ್ಲಿರುತ್ತಾ, ಪ್ರತಿಯೊಂದು ಕಡೆ IT hubs ಯಾವೆಲ್ಲ ಇದೆ ಬ್ಯಾಂಗ್ಳೂರು, ಸೊ ಇಂಡಿಯಾದಲ್ಲಿ ಪ್ರತಿಯೊಂದು ಕಡೆ ನಿಮಗೆ ಜಾಬ್ ಅಪ್ಡೇಟ್ಸು ಮತ್ತು ಸಾಫ್ಟ್ ಸ್ಕಿಲ್ಸು ಮತ್ತು ರೆಸ್ಯೂಮೆ. ಸೊ ಹಾಗಂತ ಹೇಳ್ಬಿಟ್ಟು ಬರೀ ಇಂಜಿನಿಯರಿಂಗ್ ಮಾಡಿರೋರು ಮಾತ್ರನೇ IT ಜಾಬ್ಸ್ಗೆ ಎಲಿಜಿಬಲ್ ಇದ್ದಾರಾ, ಬೇರೆಯವ್ರು ಇಲ್ವಾ, ಪ್ರತಿಯೊಂದು ಮಾಹಿತಿ ಸೂಕ್ಷ್ಮವಾಗಿ A to Z ಇದರಲ್ಲಿ ಸಿಗ್ತಾ ಇರುತ್ತೆ. ಸೊ ಒಂದು ವೇಳೆ ನೀವು ಸರ್ಕಾರಿ ನೌಕರಿನೇ ನಾನು ಪಡ್ಕೊಳ್ಳೋದು ಅಂತಿದ್ರೆ ನಿಮ್ಮ ಸುತ್ತಮುತ್ತ ಸಾಕಷ್ಟು ಜನ ಅಭ್ಯರ್ಥಿಗಳು ಇರ್ತಾರೆ, ಜಾಬ್ಸ್ಗೋಸ್ಕರ ಸರ್ಚ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಇದು ರೆಕಮೆಂಡ್ ಮಾಡಿ ತುಂಬಾನೇ ಸೊ ಜೆನ್ಯೂನ್ ಆಗಿರ್ತಕ್ಕಂಥ ಕಂಟೆಂಟು ಅಪ್ಕಮಿಂಗ್ ಡೇಸ್ನಲ್ಲಿ ಸೊ ಇದರಲ್ಲಿ ಸಿಗುತ್ತೆ ನಿಮಗೆ, ಅರ್ಥ ಆಯ್ತಾ? ಈ ಚಾನೆಲ್ನ ಲಿಂಕು, ಸೊ ನಮ್ಮದೇ ಚಾನಲ್ ಇದು, ನಮ್ಮ KSP tutorials channel ಇದು. ಸೊ ಇದರ ಲಿಂಕು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಎಲ್ಲರಿಗೂ ಶೇರ್ ಮಾಡಿ. ಸೊ ಪ್ರತಿಯೊಬ್ಬರು ಜಾಬ್ ತಗೊಂಡು ನಮ್ಮ ದೇಶವನ್ನು ಸೊ ಅನ್ಎಂಪ್ಲಾಯ್ಮೆಂಟಿಂದ ಹೊರತರಲಿಕ್ಕೆ ನಮ್ಮದೊಂದು ಸಣ್ಣದಾಗಿರತಕ್ಕಂಥ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಸಿಗಲಿ, ಅರ್ಥ ಆಯ್ತಾ? ನಿರುದ್ಯೋಗದಿಂದ ಎಲ್ಲರೂ ಹೊರಬರಬೇಕು, ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಚೆನ್ನಾಗಿ ತಂದೆ ತಾಯಿನ ನೋಡ್ಕೋಬೇಕು, ಎಲ್ಲರೂ ಚೆನ್ನಾಗಿ ಫ್ಯಾಮಿಲಿನ ನೋಡ್ಕೋಬೇಕು. ಸೊ ಇದು ನಮ್ಮ ಉದ್ದೇಶವಾಗಿರುತ್ತೆ. ನೆಕ್ಸ್ಟ್ ನೋಡಿ, ಸೊ ಇವತ್ತಿನ ವಿಷಯ ಸೊ ನಮ್ಮ ಗೃಹ ಮಂತ್ರಿಗಳಾದಂತಹ ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂತಹ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರು ಒಂದು ಟ್ವೀಟ್ ಮಾಡಿದ್ದಾರೆ. This tweet is very very important. ಇದನ್ನು ನಾವು ಇವತ್ತು ಫೋಕಸ್ ಮಾಡಬೇಕಾಗುತ್ತೆ. ಹಾಗಂತ ಹೇಳ್ಬಿಟ್ಟು ಆ ಟ್ವಿಟ್ಟಲ್ಲಿ ಏನಿದೆ ಅಂತ ನೋಡಿ. ಆ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸುವ ಕುರಿತಂತೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯರವರ ನೇತೃತ್ವದಲ್ಲಿ ಎಲ್ಲಪ್ಪ ಅಂತ ಹೇಳಿದ್ರೆ ಕಾವೇರಿ ನಿವಾಸದಲ್ಲಿ ಸುದೀರ್ಘ ಸಭೆ ನಡೆಸಿ ಚರ್ಚಿಸಲಾಯಿತು. ಬಳಿಕ ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ಹಿರಿಯ ಸಚಿವರಾದ KH Muniyappa, doctor HC Mahadevappa, Shivaraj Tangadagi, RB Timmapur ಅವರೊಂದಿಗೆ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಪತ್ರಿಕಾಗೋಷ್ಠಿಯ ಪ್ರಮುಖ ಅಂಶಗಳು ಯಾವ್ಯಾವು ಅಂತ ನೋಡೋದಾದ್ರೆ ನೋಡಿ, ನಮ್ಮ ಪಕ್ಷದ ಚುನಾವಣಾ ಪ್ರಣಾಳಿಕೆಯಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಜಾರಿಗೊಳಿಸುವುದಾಗಿ ಹೇಳಿದೆ. ಒಳ ಮೀಸಲಾತಿ ಜಾರಿಗೊಳಿಸಲು ನಮ್ಮ ಸರ್ಕಾರ ಬದ್ಧವಾಗಿದೆ. ಓಕೆ, ಈ ಕುರಿತಂತೆ ನಿವೃತ್ತ ನ್ಯಾಯಮೂರ್ತಿಗಳಾದಂತಹ ನಾಗಮೋಹನ್ ದಾಸ್ ಸಮಿತಿಯು ಒಂದು ವಾರದೊಳಗಡೆ ಮಧ್ಯಂತರ ವರದಿ ಸಲ್ಲಿಸುವುದಾಗಿ ತಿಳಿಸಿದೆ. ತುಂಬಾ ಇಂಪಾರ್ಟೆಂಟ್, ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹದ್ದು ಇದು. ಒಂದು ಸಾಲು ಆದ್ರೆ ಆಮೇಲೆ ನೋಡಿ ನೋಟಿಫಿಕೇಶನ್ಸ್ ನ ಸರಮಾಲೆನೆ ನಿಮ್ಮ ಮುಂದೆ ಇರುತ್ತೆ 2005. ಸೊ ಎಲ್ಲರಿಗೂ ಒಂದು ಅಮೇಸಿಂಗ್ ಆಗಿರ್ತಕ್ಕಂಥ ಇಯರ್ ಆಗಿರುತ್ತೆ. ಈ ಜಸ್ಟ್ ಇದು ಒಂದು ಬಂದ್ಬಿಟ್ರೆ ಸಾಕು. ಸೊ ಮಧ್ಯಂತರ ವರದಿ ಸಲ್ಲಿಸ್ತಾರೆ ಯಾವಾಗ? ಒಂದು ವಾರದೊಳಗಡೆ. ಯಾರು? ನಾಗಮೋಹನ್ ದಾಸ್ ಸರ್. ನೋಡಿ, ಇವರು ಯಾರಿಗೆ? ಮುಖ್ಯಮಂತ್ರಿಗಳಿಗೆ. ಅರ್ಥ ಆಯ್ತಾ? ಅದಾದ ನಂತರ ಮುಖ್ಯಮಂತ್ರಿಯವರು ಚರ್ಚಿಸಿ ಶೀಘ್ರದಲ್ಲಿ ಕ್ರಮ ಕೈಗೊಳ್ಳಲಿದ್ದಾರೆ ಅಂತಕ್ಕಂಥದ್ದು. ಓಕೆ, ಎಂಪರಿಕಲ್ ಡೇಟಾ ನಿರ್ದಿಷ್ಟವಾದ ಅಭಿಪ್ರಾಯ ಬರುತ್ತದೆ ಎಂದು ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಇಂದಿನ ಸಭೆಯಲ್ಲಿ ತಿಳಿಸಿದ್ದಾರೆ ಅಂತಕ್ಕಂಥದ್ದು. ಅರ್ಥ ಆಯ್ತಾ? ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಎಲ್ಲರೂ ಯಾರೆಲ್ಲ ಇವಾಗ ಪ್ರಿಪ್ರೇಷನ್ ನಡೆಸ್ತಾ ಇದ್ದೀರೋ ಖಂಡಿತವಾಗಿ ಇದನ್ನ ಮುಂದೆ ನೀವು ಜಾರಿಗೆ ಸೊ ಹಾಗೆ ಕಂಟಿನ್ಯೂ ಮಾಡಿ, ಎಲ್ರಿಗೂ ಒಳ್ಳೇದಾಗುತ್ತೆ, ಯಾರು ವಿಚಲಿತರಾಗಬೇಡಿ. ಸೊ ನೋಡಿ, ಮೊನ್ನೆ ನಾನು ಏನು ಹೇಳಿದ್ದೆ ನಿಮಗೆ, ಸೊ ನಾಳೆ ಬಂದರೂ ಬರ್ಬೋದು, ರಿಪೋರ್ಟ್ ಹೇಳೋಕ್ಕಾಗಲ್ಲ ಅಂತ ಹೇಳಿದ್ದೆ ಅಲ್ವಾ? ಸೊ ಇವಾಗಂತೂ ಒಂದು ದಾರಿ ಸಿಗ್ತಾ ಇದೆಯಾ? ಇಷ್ಟು ದಿನ ಏನು ಇಲ್ಲ, ಏನಂದ್ರೆ ಏನು ಇಲ್ಲ ಹಂಗಿತ್ತು. ಇವಾಗ ಒಂದು ವೇ ಸಿಗ್ತಾ ಇದೆ ನಮಗೆ. ಇದನ್ನ ಪಾಸಿಟಿವ್ ಆಗಿ ತಗೊಂಡು ಚೆನ್ನಾಗಿ ಸ್ಟಡಿ ಮಾಡಿ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಸೊ ಯಾವುದೇ ಕಾರಣಕ್ಕೂ ನಾನು ಪ್ರತಿದಿನ ಪ್ರತಿಯೊಂದು ಸೆಷನ್ನಲ್ಲಿ ಹೇಳ್ತಾ ಇರ್ತೀನಿ, ಯಾವುದೇ ಕಾರಣಕ್ಕೂ ನೆಗೆಟಿವ್ ಥಾಟ್ಸ್ಗೆ ಒಳಗಾಗಬೇಡಿ. ಸೊ ಯಾರೋ ಏನೋ ಹೇಳಿದ್ರಂತ ಸೊ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನಾವು ನಿಮಗೆ ಜೆನ್ಯೂನ್ ಆಗಿರ್ತಕ್ಕಂಥ ಅಪ್ಡೇಟ್ಸು ನಾವು ನಿಮಗೆ ಕೊಡ್ತಾನೆ ಇರ್ತೀವಿ. ನೀವು ಜಸ್ಟ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಏನೆಲ್ಲ ಇದೆ ಮಾಹಿತಿ ಎಲ್ಲ ನಾವು ಶೇರ್ ಮಾಡ್ತಾ ಇರ್ತೀವಿ ನಿಮ್ಮ ಜೊತೆ. ಸೊ ಇದು ಒಂದು ರಿಪೋರ್ಟು ಸದ್ಯದಲ್ಲೇ ಬರುವ ಸಾಧ್ಯತೆ ಇದೆ. ಇದು ಬಂದರೆ PC, PSI, ಸರ್ಕಾರಿ ನೌಕರಿಗಳಾದಂತಹ SDA, FDA, KPSC ಪ್ರತಿಯೊಂದೂ, KPTCL ಪ್ರತಿಯೊಂದೂ ಯಾವೆಲ್ಲ ವೇಕೆನ್ಸೀಸ್ ಖಾಲಿ ಇದೆಯೋ ಎಲ್ಲನೂ ಸೊ ನೋಟಿಫಿಕೇಶನ್ ಆಗುವ ಸಾಧ್ಯತೆ ಇದೆ, ಆಗುತ್ತೆ. ಅರ್ಥ ಆಯ್ತಾ? ಸೊ ಅದಕ್ಕೋಸ್ಕರ ಎಲ್ಲರೂ ಚೆನ್ನಾಗಿ ಸ್ಟಡಿ ಮಾಡಿ. ಏನೇ ಡೌಟ್ಸ್ ಇರಲಿ ನಿಮಗೆ, ನಮ್ಮ ಸೊ ಈ ವಿಡಿಯೋ ಕೆಳಗಡೆ ಕಮೆಂಟ್ ಸೆಕ್ಷನ್ ಇದೆ, ಅಲ್ಲಿ ತಿಳಿಸಿ. ಅದರಲ್ಲಿ ನಾವು ನಿಮಗೆ ನೆಕ್ಸ್ಟ್ ಸೆಷನ್ಸ್ನಲ್ಲಿ ಸೊ ನಿಮ್ಮ ಪ್ರಶ್ನೆ ನಮ್ಮ ಉತ್ತರ ಅಂತಕ್ಕಂಥ ಒಂದು ಸರಣಿ ಸ್ಟಾರ್ಟ್ ಮಾಡಿದ್ದೀವಲ್ಲ, ಸೊ ಅದರಲ್ಲಿ ನಾವು ನಿಮಗೆ ಕ್ಲೀನಾಗಿ ಆನ್ಸರ್ ಮಾಡ್ತೀವಿ. ಅರ್ಥ ಆಯ್ತಾ? ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಸ್ಟಡಿ ಮಾಡಿ, ಸೀರಿಯಸ್ ಆಗಿ ತಗೊಳ್ಳಿ. ನಾಳೆ ದಿನ ಎಕ್ಸಾಮ್ ಬಂದರೆ ನೋಟಿಫಿಕೇಶನ್ ಹತ್ರ ಅಯ್ಯೋ ನಾನು ಟೈಮ್ ವೇಸ್ಟ್ ಮಾಡಿಬಿಟ್ಟೆ, ವೇಸ್ಟ್ ಮಾಡಬಾರ್ದಿತ್ತು, ವೇಸ್ಟ್ ಮಾಡದಿರ ಇದ್ದಿದ್ದಿದ್ರೆ ಏನಾದರೂ ನನಗೆ ಜಾಬ್ ಆಗ್ತಿತ್ತೇನೋ, ಆ ರೀತಿ ಕೊರಗೋದು ಬೇಡ. ಸಿಕ್ಕಿರೋ ಟೈಮ್ನ ಸರಿಯಾಗಿ ಉಪಯೋಗಿಸ್ಕೊಂಡು ಎಲ್ಲರೂ ಚೆನ್ನಾಗಿ ಜಾಬ್ಸ್ನ ತಗೊಳ್ಳಿ ಗೆಳೆಯರೆ. ಹಾಗಾದರೆ ಮೀಟ್ ಆಗೋಣ ಗೆಳೆಯರೆ ನೆಕ್ಸ್ಟ್ ಸೆಷನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. ಸೊ ಎಲ್ಲರೂ ಹ್ಯಾಪಿಯಾಗಿರಿ, ಖುಷಿ ಖುಷಿಯಾಗಿರಿ, ಸ್ಟ್ರೆಸ್ ಫ್ರೀ ಆಗಿರಿ. ನೀವು ಹ್ಯಾಪಿ ಆಗಿದ್ರೇ, ಖುಷಿ ಖುಷಿಯಾಗಿದ್ರೇ, ಸ್ಟ್ರೆಸ್ ಫ್ರೀ ಆಗಿದ್ರೇ, ಯಾಕಂತ ಇದನ್ನು ಪ್ರತಿದಿನ ಹೇಳ್ತೀವಿ ಅಂದರೆ, ಇಷ್ಟೆಲ್ಲ ಮಾಡಿದ್ರೇ ನೀವು ಫೋಕಸ್ ಮಾಡಿ ಸ್ಟಡಿ ಮಾಡೋಕ್ಕಾಗೋದು. ಸೊ ಇವಾಗ ನಿಮ್ಮ ಕೆಲಸನೇ ಸ್ಟಡಿ ಮಾಡೋದು, ಇದನ್ನು ಕ್ಲೀನಾಗಿ ಎಫೆಕ್ಟಿವ್ ಆಗಿ ಮಾಡಿ, ಎಲ್ರಿಗೂ ಒಳ್ಳೇದಾಗುತ್ತೆ. ಅರ್ಥ ಆಯ್ತಾ? ಹಾಗಾದರೆ ಗೆಳೆಯರೆ, ಮೀಟ್ ಆಗೋಣ ನೆಕ್ಸ್ಟ್ ಸೆಷನಲ್ಲಿ. ಅಲ್ಲಿವರೆಗೂ ಟೇಕ್.